ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳು ಕರ್ನಾಟಕ ಭವನದ ಇತಿಹಾಸದಲ್ಲಿ ನಮ್ಮ ಕೂಡ ಒಂದು ಹೊಸ ದೆಹಲಿಯಲ್ಲಿ ಕರ್ನಾಟಕ ಭವನದಲ್ಲಿ ಮಾಧ್ಯಮ ಗೋಷ್ಠಿ ಯಾವಾಗಲೂ ಕೂಡ ಎಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಾಡ್ಲಿಕ್ಕೆ ಒಂದು ಕೊಠಡಿಯ ಉದ್ಘಾಟನೆಯನ್ನು ಕೇಳಿ ಮಾಡಿಸಿದ್ವಿ ಸೊ ನಿಮ್ಮೆಲ್ಲರೂ ಮಕ್ಕಳು ನಾವೆಲ್ಲ ಇದು ಕಾವೇರಿ ಅಂತ ಕರೀತಾ ಅಂದ್ರೆ ಛಲ ಈ ದೇಶಕ್ಕೆ ನಮ್ಮ ಗಂಗೆ ಬಹಳ ಹೋಗಿರ್ಬಾರ್ದು ಗಂಗೆ ಇಲ್ಲದೆ ನಾವ್ ಯಾರು ಬದುಕೆ ಸಾಧ್ಯ ಇಲ್ಲ ಬಣ್ಣ ಇಲ್ಲ ಜಾತಿ ಇಲ್ಲ ಕರ್ಮ ಇಲ್ಲ ಬೆಂಗಳೂರು ಸೊ ಅದರ ಜವಾಬ್ದಾರಿ ಇವತ್ತು ನಮ್ಮ ಸರ್ಕಾರ ನನಗೆ ವಹಿಸಿದೆ ನಿನ್ನೆ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಯಚಂದ್ರ ಒಂದು ಸ್ಪೆಷಲ್ ಮಾಡಿದ್ದೀವಿ ನಾವು ಕೇಂದ್ರದ ಸಚಿವರನ್ನ ಭೇಟಿ ಮಾಡಿದ್ದು ಪಾಟೀಲ್ನವ್ರನ್ನ ಪಾಟೀಲ್ನ ಆಮೇಲೆ ಪಾಟೀಲ್ ಅವ್ರನ್ನ ಭೇಟಿ ಮಾಡಿದ್ದೀವಿ ಅವ್ರ ಜೊತೆಯಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳಂತ ಸೋಮಣ್ಣ ಕೂಡ ಭಾಗವಹಿಸಿದ್ರು ವಿಶೇಷವಾಗಿ ನಾವು ಕರ್ನಾಟಕದ ಏನು ನಮ್ಮ ಆಲಮಟ್ಟಿ ಇದೆ ಅದನ್ನ ಆರ್ಡರ್ ಏನು ಪೆಂಡಿಂಗ್ ಇದೆ ನೋಟಿಫಿಕೇಶನ್ ಆ ವಿಚಾರದ ಬಗ್ಗೆ ಪ್ರಸ್ತಾವನೆಯನ್ನ ಮಾಡಿದ್ದೇವೆ ಅವರು ಎಲ್ಲಾ ರಾಜ್ಯಗಳನ್ನ ಕರೆಸಿ ಒಂದು ಈಗಲೇ ತಮಿಳುನಾಡು ತೆಲಂಗಾಣ ಎರಡು ಕೂಡ ಈಗಲೇ ಡಿವಿಜನ್ ಆಗಿ ಒಂದು ತೀರ್ಮಾನ ಆಗಿದೆ ಮಹಾರಾಷ್ಟ್ರ ಆಂಧ್ರ ತೆಲಂಗಾಣ ಅದಕ್ಕೆ ಯಾರು ಕೃಷ್ಣ ವಾರ್ಡ್ಗೆ ಸಂಬಂಧ ಇದ್ದಾರೆ ಅವನ್ನೆಲ್ಲ ಕರೆಸಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿ ಇನ್ನೊಂದು ಹದಿನೈದು ಇಪ್ಪತ್ತಿಂದಲೇ ಮಾಡ್ತೀವಿ ಅಂತ ಹೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ ಸೊ ಮಾಡಿದ್ಮೇಲೆ ಅವರು ಯಾಕೆಂದ್ರೆ ಇದು ಯಾರು ಎಷ್ಟೆಷ್ಟು ನೀರು ಏನ್ ಹೈಟ್ ಆಗಿರಬೇಕು ಅನ್ನೋದು ತೀರ್ಮಾನ ಆಗೋಗಿದೆ ನಾವು ಕೂಡ ಈಗಾಗಲೇ ಐನೂರ ಇಪ್ಪತ್ನಾಲ್ಕು ಕೂಡ ಅಕ್ವಿಷನ್ ಮಾಡ್ಲಿಕ್ಕೆ ಸಿದ್ಧತೆ ಕೂಡ ನಾವು ಮಾಡಿಸ್ಕೊಂಡಿದ್ದೇವೆ ಸೊ ಕಾಸ್ಟ್ ಆಫ್ ಡ್ಯಾಮ್ ಅಕ್ವಿಷನ್ಸ್ ಬೇರೆ ವರ್ಕ್ಸ್ ಎಲ್ಲ ಜಾಸ್ತಿ ಆಗೋದ್ರಿಂದ ಎಕ್ಸ್ವೇಷನ್ಸ್ ಎಲ್ಲ ಅಷ್ಟು ಆದಷ್ಟು ಜಲ್ದಿ ಅದನ್ನ ಮುಗಿಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಬದ್ಧತೆ ಇದೆ ಆ ವಿಚಾರದಲ್ಲೂ ಕೂಡ ಅವ್ರು ನಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವ್ರು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಕೇಳಿದ್ದೇವೆ ಫಸ್ಟ್ ನೀವು ಅವಾರ್ಡ್ನ ಮಾಡಿ ನೋಟಿಫಿಕೇಶನ್ ಮಾಡಿ ಅಂತ ಒಂದು ನಾವು ರಿಕ್ವೆಸ್ಟ್ ಮಾಡ್ತೇವೆ